ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಬಳೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬಳೆಗಳು ಅಂದ ತಕ್ಷಣ ಎಲ್ಲರೂ ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಈ ಬಳೆಗಳು ಅಂತಂದ್ರೆ ತುಂಬಾನೇ ಇಷ್ಟಪಡ್ತಾರೆ. ಅದು ಆರ್ಟಿಫಿಷಿಯಲ್ ಆಗಿರ್ಬೋದು, ಬಂಗಾರದ್ದಾಗಿರ್ಬೋದು, ಗಾಜಿನ ಬಳೆಗಳೇ ಆಗಿರ್ಬೋದು, ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ಹಾಕಿಕೊಳ್ಳುವಂಥದ್ದು ಬಳೆಗಳು. ಇವತ್ತು ಆ ಬಳೆಗಳ ಬಗ್ಗೆ ನಾನು ಸಾಕಷ್ಟು ಮಾಹಿತಿಗಳು ಕೊಡ್ತಾ ಇದ್ದೇನೆ. ಅಂದರೆ ಧಾರ್ಮಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಏನಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಪಡೆದುಕೊಂಡಿದೆ ಬಳೆಗಳು ಅಂತೇಳಿ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಸಾಮಾನ್ಯವಾಗಿ ವಿವಾಹಿತರು ಅಂತಂದರೆ ಅವರಲ್ಲಿ ತಲೆಗೆ ಹಚ್ಕೊಳ್ಳುವಂಥ ಒಂದು ಸಿಂಧೂರ, ಕಾಲುಂಗ್ರ, ಕಾಲ್ಗೆಜ್ಜೆ ಮತ್ತು ಮಂಗಳಸೂತ್ರ, ಅದ್ರ ಜೊತೆಲಿ ಈ ಒಂದು ಬಳೆ ಕೂಡ ನಾವು ವಿಶೇಷ ಒಂದು ಒಂದು ಅಲಂಕಾರದಲ್ಲಿ ಇದು ಕೂಡ ಒಂದಾಗಿರುತ್ತದೆ. ಒಂದು ತುಂಬಾನೇ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಕೈಗಳಲ್ಲಿ ಬಳೆಗಳನ್ನು ಧರಿಸುವ ಸಂಪ್ರದಾಯ ಒಂದು ವೈದಿಕ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರುವಂಥದ್ದು. ಅದರಲ್ಲೂ ನೀವು ನೋಡ್ತಾ ಇರ್ಬೋದು, ನೀವು ಯಾವುದೇ ಒಂದು ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಅಮ್ಮನವರ ವಿಗ್ರಹಕ್ಕೆ ಬಳೆಗಳನ್ನ ಹಾಕಿರ್ತಾರೆ. ಆಮೇಲೆ ನಾವು ಮಡ್ಲಕ್ಕಿ ಕೊಡ್ಬೇಕಾದ್ರೂ ಕೂಡ ನಾವು ಅಮ್ಮನವ್ರಿಗೆ ವಿಶೇಷವಾಗಿ ಬಳೆಗಳು ಇಲ್ದೇನೆ ನಾವು ಮಡ್ಲಕ್ಕಿ ಕೊಡೋದೇ ಇಲ್ಲ. ವಿವಾಹಿತರು ಬಳೆಗಳನ್ನ ನಾವು ಏನಕ್ಕೆ ಧರಿಸ್ಬೇಕು ಅನ್ನೋದಾದ್ರೆ, ಅವರ ಒಂದು ದಾಂಪತ್ಯದಲ್ಲಿ ಏನೇ ರೀತಿ ಯಾವುದೇ ರೀತಿಯ ಒಂದು ಬಿರುಕುಗಳಿದ್ರು ಕೂಡ ಅದು ಸರಿ ಹೋಗುವಂಥದ್ದು. ಆಮೇಲೆ ಒಂದು ಒಂದು ಏನಪ್ಪ ಅಂದ್ರೆ ಒಂದು ಬಾಂಡಿಂಗ್ ಅಂತಂದ್ರೆ ಅನೇಕ ಅಡೆತಡೆಗಳನ್ನು ನಿವಾರಿಸುವಂಥ ಶಕ್ತಿ ಈ ಬಳೆಗಳಿಗೆ ಇರುವಂಥದ್ದು. ಆಮೇಲೆ ಅವರಲ್ಲಿ ಹೊಂದಾಣಿಕೆ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆಯೇ ವಾಸ್ತುಶಾಸ್ತ್ರದ ಪ್ರಕಾರ ಮಹಿಳೆಯರು ಬಳೆಗಳನ್ನು ಧರಿಸೋದ್ರಿಂದ ಬಳೆಗಳ ಸೌಂಡ್ ಅಂದ್ರೆ ಅದರ ನಾದ ಏನಿದೆಯೋ ಬಳೆಗಳ ನಾದದಿಂದ ಮನೆಯಲ್ಲಿ ಒಂದು ಧನಾತ್ಮಕತೆ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ನೀವು ನೋಡಿರ್ಬೋದು, ಪುಟ್ಟ ಮಕ್ಕಳಿಗಂತೂ ಕಾಲ್ಗೆಜ್ಜೆ ಇಲ್ದೇನೆ ಇರೋದೇ ಇಲ್ಲ. ಪುಟ್ಟ ಮಕ್ಕಳು ನಡೀತಾ ಇರ್ಬೇಕಾದ್ರೆ ಆ ಕಾಲ್ಗೆಜ್ಜೆ ಸೌಂಡು ಕೇಳೋದಕ್ಕೇನೆ ತುಂಬಾನೇ ಹಿತವಾಗಿರುತ್ತೆ. ಆಮೇಲೆ ಕ ದೊಡ್ಡವರು ಅಷ್ಟೇನೆ ಕಾಲ್ಗೆಜ್ಜೆ ಹಾಕೊಂಡಿರ್ತಾರೆ. ಕಾಲ್ಗೆಜ್ಜೆ ಮತ್ತೆ ಬಳೆಗಳ ಒಂದು ನಾದ ಏನಿರುತ್ತೋ ಅದು ಮನೇಲಿ ಯಾವಾಗಲೂ ಕೂಡ ಒಂದು ಪಾಸಿಟಿವಿಟಿ ಹೆಚ್ಚಾಗಿರುತ್ತದೆ. ಹಾಗೇನೆ ವೈಜ್ಞಾನಿಕವಾಗಿ ನೋಡೋದಾದ್ರೆ ಯಾವ ಮಹಿಳೆಯರು ತಮ್ಮ ಕೈಗಳಲ್ಲಿ ಬಳೆಗಳನ್ನು ಧರಿಸಿರ್ತಾರೋ, ಅಂದ್ರೆ ಅವ್ರ ಕೈ ತುಂಬ, ಕೆಲವೊಂದು ಮಹಿಳೆಯರಂತೂ ಬಳೆಗಳಂದ್ರೆ ತುಂಬ ಇಷ್ಟಪಡ್ತಾರೆ, ಯಾವಾಗಲೂ ಕೂಡ ಕೈ ತುಂಬ ಹಾಕೊಂಡಿರ್ತಾರೆ. ಕೆಲವೊಬ್ರು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಹಾಕೊಂಡಿರ್ತಾರೆ, ಅದು ಅವರ ಒಂದು ಆಯ್ಕೆ ಆಗಿರ್ತದೆ. ಕೈಯಲ್ಲಿ ಯಾವ ಯಾವ ಒಂದು ಮಹಿಳೆಯರು ಕೈಯಲ್ಲಿ ಬಳೆಗಳನ್ನ ಹಾಕೊಂಡಿರ್ತಾರೋ ಅವರ ಆರೋಗ್ಯ ಯಾವಾಗಲೂ ಕೂಡ ಉತ್ತಮವಾಗಿರುತ್ತದೆ. ಯಾಕಂದ್ರೆ ಬಳೆಗಳನ್ನು ಧರಿಸೋದ್ರಿಂದ ಉಸಿರಾಟ ಮತ್ತು ಹೃದಯ ಸಂಬಂಧಿಗಳ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತದೆ. ಸಾಮಾನ್ಯವಾಗಿ ನೀವು ಯಾವುದೇ ಒಂದು ಡಾಕ್ಟರ್ಸ್ ಹತ್ರ ಹೋದ್ರೂ ಕೂಡ ಮೊದಲು ಅವ್ರು ನೋಡೋದೇ ನಾಡಿ ಮಿಡಿತ. ಅದು ನೋಡ್ಬಿಟ್ಟು ಅವರು ನಮ್ಮ ಆರೋಗ್ಯದಲ್ಲಿ ಏನು ಸಮಸ್ಯೆ ಇದೆ, ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ಅವ್ರು ಮೊದಲು ಕಂಡುಹಿಡಿಯೋದೇ ಆ ಒಂದು ನಾಡಿ ಮಿಡಿತದಿಂದ, ನಿಮಗೆ ಗೊತ್ತಿರುವಂಥದ್ದೇ. ಈ ಮೊಣಕೈನ ಕೆಳಭಾಗದಲ್ಲಿ ಅಂದರೆ ಮಣೆ ಮಣಿಕಟ್ಟು ಅಂತ ಅಂತಾರೆ ಅದಕ್ಕೆ. ಕೆಳಗೆ ನಿಮ್ಗೆ ನೋಡಿದ್ರು ಅಲ್ಲಿ ಗೆರೆಗಳಿರುತ್ತೆ ಒಂದು ಬಳೆಗಳು ಹಾಕೊಳ್ಳುವಂಥ ಜಾಗದಲ್ಲಿ. ಆ ಬಳೆಗಳು ಹಾಕುವಂಥ ಜಾಗದಲ್ಲಿ ಆಕ್ಯುಪ್ರೆಷರ್ ಪಾಯಿಂಟ್ಗಳಿರುತ್ತಂತೆ. ಹಾಗಾಗಿ ನಮ್ಮ ದೇಹದಲ್ಲಿ ಆ ಬಳ ಬಳೆಗಳ ಒಂದು ನಾದದಿಂದ ಜೊತೆಲಿ ಅದರ ಒತ್ತಡ ಬೀಳೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತೆ.
ಹಾಗೆಯೇ ನಮ್ಮಲ್ಲೇ ಶಕ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ಹೆಣ್ಮಕ್ಳು, ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಬಳೆಗಳನ್ನು ಹಾಕ್ಕೊಳ್ಳೋದು ಒಳ್ಳೆಯದು. ಅದರಲ್ಲೂ ನೀವು ಎಷ್ಟೇ ಬಂಗಾರದ ಬಳೆ ಹಾಕ್ಕೊಂಡಿರ್ಬೋದು, ಆರ್ಟಿಫಿಷಿಯಲ್ ಬಳೆ ಹಾಕ್ಕೊಂಡಿರ್ಬೋದು, ಆದರೆ ಗಾಜಿನ ಬಳೆಗಳಿಗೆ ಇರುವಷ್ಟು ಮಹತ್ವ ಬೇರೆ ಬಳೆಗಳಿಗೆ ಇರೋದಿಲ್ಲ. ಹಾಗಾಗಿ ಆದಷ್ಟು ನಾವು ಗಾಜಿನ ಬಳೆಗಳನ್ನ ಹಾಕಿಕೊಳ್ಳೋದು ತುಂಬಾ ಒಳ್ಳೆಯದು. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಗಾಜಿನ ಬಳೆ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ನಮ್ಮಲ್ಲಿ ಒಂದು ಆರೋಗ್ಯದ ಸಮಸ್ಯೆ ಕೂಡ ಸುಧಾರಿಸುತ್ತೆ, ಮನೇಲಿ ಒಂದು ಬಾಂಡಿಂಗ್ ಇರುತ್ತೆ, ಅಂದರೆ ಹೊಂದಾಣಿಕೆ ಹೆಚ್ಚಾಗಿರುತ್ತದೆ. ಯಾಕೆ ಅಂತಂದರೆ ಸಹಜವಾಗಿ ನಿಮಗೆ ಗೊತ್ತಿರುವಂಥದ್ದೇ, ಮನೇಲಿ ಒಂದು ಧನಾತ್ಮಕತೆ ಹೆಚ್ಚಾದಾಗ, ಮನೇಲಿರುವಂಥ ನೆಗೆಟಿವಿಟಿ ಕಡಿಮೆ ಆದಾಗ ಸಹಜವಾಗಿ ನಮ್ಮ ಜೀವನದಲ್ಲಿ ಆಗಿರುವಂಥ ಕೆಟ್ಟದ್ದೆಲ್ಲ ಅಂದರೆ ಸಮಸ್ಯೆಗಳು ಹೋಗಿ ನಮ್ಮಲ್ಲಿ ಒಂದು ಪಾಸಿಟಿವಿಟಿ ಹೆಚ್ಚಾಗ್ತಾ ಹೋಗುತ್ತದೆ. ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದರೆ ಬಳೆಗಳಿಗೆ ಚಂದ್ರನೊಂದಿಗೆ ಮತ್ತು ಶುಕ್ರನಿಗೆ ನೇರವಾದ ಸಂಬಂಧವಿರುತ್ತಂತೆ. ಹಾಗಾಗಿ ಬಳೆಗಳು ಮತ್ತು ಅವುಗಳ ಬಣ್ಣ ನಮ್ಮ ಜೀವನದ ಮೇಲೆ ಕೂಡ ಪ್ರಭಾವ ಬೀರುತ್ತದೆ. ಒಂದು ವೇಳೆ ನಾವು ಈಗ ಹಳದಿ ಬಣ್ಣ ಹಾಕೊಂಡಿದ್ದೀವಿ ಅಂತಂದರೆ ಚಂದ್ರ ಹಾಗೂ ಬೃಹಸ್ಪತಿಗೆ ಹೋಲಿಸ್ತಾರೆ. ನಾವು ಜೀವನದಲ್ಲಿ ಏನೇ ಒಂದು ತೆಗೆದುಕೊಳ್ಳುವಂಥ ನಿರ್ಧಾರಗಳು ಕೂಡ ದೃಢವಾಗಿರುತ್ತವೆ ಅಂತ ಹೇಳ್ತಾರೆ. ಹಾಗೆ ಚಂದ್ರ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಪ್ರಭಾವ ಬೀರುವಂಥವನು, ನಮ್ಮ ಸುಖ ಸಂತೋಷಗಳಿಗೆ ಕಾರಣನಾಗುತ್ತಾನೆ. ಹಾಗಾಗಿ ನಾವು ಆದಷ್ಟು ಗಾಜಿನ ಬಳೆಗಳನ್ನ, ಹಸಿರು, ಕೆಂಪು, ಹಳದಿ ಬಣ್ಣದ ಬಳೆಗಳನ್ನ ಹಾಕಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ಅದ್ರ ಜೊತೆಯಲ್ಲಿ ನಿಮಗೆಲ್ಲರಿಗೂ ಸಹ ಈಗಾಗಲೇ ಗೊತ್ತಿರುವ ಹಾಗೆ ಸಾಮಾನ್ಯವಾಗಿ ಮನುಷ್ಯರಲ್ಲಿ ಮೊಣಕೈ ಭಾಗ ತುಂಬ ಹೆಚ್ಚು ಸಕ್ರಿಯವಾಗಿರುವಂಥ ಭಾಗವಾಗಿರುತ್ತದೆ. ಅದ್ರ ಜೊತೆಗೆ ಅದೇ ಭಾಗದಲ್ಲಿನ ನಾಡಿಯನ್ನು ಪರೀಕ್ಷಿಸಿಯೇ ಜನರಿಗೆ ಬರುವ ವಿವಿಧ ಕಾಯಿಲೆಗಳನ್ನು ಕೂಡ ಗುರುತಿಸ್ತಾರೆ ಡಾಕ್ಟರ್ಗಳು. ನೋಡಿದ್ರಲ್ಲ, ನಾವು ಬಳೆ ಹಾಕ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಕೂಡ ನಾವು ಒಂದು ಸುಧಾರಣೆ ಕಾಣ್ಬೋದು, ಹಾಗೆ ಜೀವನದಲ್ಲೂ ಕೂಡ ನಾವು ಖುಷಿಯನ್ನು ಕಾಣ್ಬೋದು. ಸೊ ಇವತ್ತಿನ ಒಂದು ವಿಡಿಯೋ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.